ಸ್ನೇಹಿತರು ಅಥವಾ ಸಹೋದ್ಯೋಗಿಗಳು ಯಾರೋ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೂ ಅನ್ವಯಿಸುತ್ತೆ. ಇವನು ಮಾಡ್ತೀನಿ ಅಂತ ಏನೋ ಹೊಡ್ತಾನೆ, ನಿನಗೇನು ಮಾಡೋ ಕೆಲಸ ಇಲ್ಲ, ಅದು ಯಾಕೆ ಮಾಡ್ತೇವೆ ಸಬಾ ಇಲ್ಲ ಕುತ್ಕೋ ಬಾ ಅಂತ ಅಂದ್ಬಿಟ್ಟು ಕುಂಡಿಸ್ತಾರೆ. ಕರೆದ್ಬಿಟ್ಟು ಸಿನಿಮಾಗೆ ನಡಿ ಅಂತಾರೆ, ಬೀಡಿ ಹೊಡಿಯೋಣ, ಸಿಗರೇಟ್ ಹೊಡಿಯೋಣ, ಟೀ ಕುಡಿಯೋಣ ನಡಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಅವ್ನಿಗೆ ಡೈವರ್ಟ್ ಆಗ್ಬಿಡ್ತದೆ. ಆ concentration ಬರೋದೇ ಮನುಷ್ಯನಿಗೆ ಎಲ್ಲೋ ಅಪರೂಪಕ್ಕೊಂದು. concentration ಹೆಂಗೆ ಬರ್ತದೆ ಅದು ಹೇಳ್ಬಿಡ್ತೀನಿ ಆಧ್ಯಾತ್ಮಿಕವಾಗಿ. ಈ 10 ದಿವಸದ ಕ್ಲಾಸಲ್ಲಿ 1 ದಿವಸ 2 ದಿವಸ ಮೆಡಿಟೇಷನ್ ಕ್ಲಾಸ್ ಇದೆ, ಅದು ಅರ್ಲಿ ಮಾರ್ನಿಂಗ್ ಇದೆ, ಹೇಳ್ತೀನಿ. ಅದು ಎಕ್ಸ್ಟ್ರಾ ಕ್ಲಾಸ್, ಅದು ಕೂಡ ಮಾಡ್ತೀನಿ. ನಿಮಗೆ ಅದಕ್ಕೆ ಉಪಯೋಗ ಆಗುತ್ತೆ. ನಮಗೆ ಹಿಂಗೆ ಹಿಡ್ಕೊಂಡು ಅಂತ ಹಿಂಗೆ ಮೂಗಲ್ಲಿ ಪ್ರೆಸ್ ಮಾಡಿ ನೋಡಿ, ಯಾವುದೋ ಒಂದು ಮೂಗಿಂದ ಫೋರ್ಸಾಗಿ ಗಾಳಿ ಬರ್ತದೆ. ಯಾವ ಮೂಗು, ಲೆಫ್ಟಾ ರೈಟಾ? ಸುಮ್ಮನೆ ಕೈ ಎತ್ತಿದ್ರೆ ಸಾಕು. ಅಂದರೆ ಲೆಫ್ಟಲ್ಲಿ ರೈಟಲ್ಲಿ ಫೋರ್ಸ್ ಬರ್ತದೆ ಗಾಳಿ. ಯಾವಾಗ ಫೋರ್ಸ್ ಬರ್ತಾ ಇದೆಯಲ್ಲ, ಯಾವುದ್ರಲ್ಲಿ ಬರ್ತದೆ? ಈಗ ನಂದು ಲೆಫ್ಟಲ್ಲಿ ಬರ್ತದೆ, ಇದು ಲೆಫ್ಟಲ್ಲಿ ಬರ್ತಾ ಇದೆ, ರೈಟಲ್ಲಿ ಬರ್ತಾ ಇದೆ. ಈಗ ನನಗೆ ಈ ಕಡೆ ಚಂದ್ರನಾಡಿ ಆಕ್ಟಿವ್ ಆಗಿದೆ. ಲೆಫ್ಟಲ್ಲಿ ಬಂದರೆ ಕೆಲವ್ರಿಗೆ ಸಾರಿ ಸೂರ್ಯನಾಡಿ ಆಕ್ಟಿವ್ ಆಗಿದೆ, ಇದು ಚಂದ್ರನಾಡಿ ಆಕ್ಟಿವ್ ಆಗುತ್ತೆ ಲೆಫ್ಟಲ್ಲಿ ಬಂದರೆ. ಈ ಒಂದು ನಾಡಿಯಿಂದ ಇನ್ನೊಂದು ನಾಡಿಗೆ ಜಂಪ್ ಆಗಬೇಕಾದ್ರೆ ನಮಗೆ ಸಮಯ ಸಿಗೋದು 3 ಸೆಕೆಂಡ್ ಅಷ್ಟೇ, ಓನ್ಲಿ 3 ಸೆಕೆಂಡ್. ಅದನ್ನ ಏನಾದರೂ ಸ್ವಲ್ಪ ಧ್ಯಾನ ಮಾಡಿ ಒಂಚೂರು ಯೋಗ ಕ್ರಿಯೆಗಳು ಅವು ಇವೆಲ್ಲ ಸಾಧನೆ ಮಾಡಿದರೆ ನಿಸರ್ಗದಲ್ಲಿ ಇರೋರಿಗೆ, ಹೆಚ್ಚಾಗಿರೋರಿಗೆ ಇದು 3 ಸೆಕೆಂಡು 30 ಸೆಕೆಂಡು ಆಗುತ್ತೆ, 3 ನಿಮಿಷ ಕೂಡ ಆಗುತ್ತೆ.